ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಕ್ಯಾಪ್ಸಿಕಮ್ ಗ್ರೇವಿ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಸೈಡ್ ಇದಕ್ಕೆ ಡೊನ್ ಮೆಣಸಿನ್ಕಾಯಿ ಅಥವಾ ದಪ್ಪ ಮೆಣಸಿನ್ಕಾಯಿ ಅಂತಾರಲ್ಲ, ಹೈಬ್ರಿಡ್, ಅದನ್ನು ಆ ಕ್ಯಾಪ್ಸಿಕಮನ್ನು ಗ್ರೇವಿ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿರಿ. ಕ್ಯಾಪ್ಸಿಕಮ್ ಗ್ರೇವಿ ಮಾಡಬೇಕಾದ್ರೆ ಮೊದಲ ಕ್ಯಾಪ್ಸಿಕಮನ್ನು ಹುರ್ಕೋಬೇಕಾಕೈತಿ. ನಾವಿಲ್ಲೇ ದೊಡ್ಡ ದೊಡ್ಡ 5 ಕ್ಯಾಪ್ಸಿಕಮನ್ನು ತೊಗೊಂಡೇವಿ. ಕ್ಯಾಪ್ಸಿಕಮ್ಮ ಅದ್ರೊಳಗಿನ ಬೀಜವನ್ನು ತಕ್ಕೊಂಡು ಒಂದು ಸ್ವಲ್ಪ ದಪ್ಪ ದಪ್ಪಾಗಿ ಹೆಂಚ್ಕೊಂಡೇವಿ ನಾವು. ಕ್ಯಾಪ್ಸಿಕಮ್ಮ ಮತ್ತು ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಸೈಡ ಡೊನ್ನು ಮೆಣಸಿನ್ಕಾಯಿ ಅಂತಾರು ಅಥವಾ ದಪ್ಪ ಮೆಣಸಿನ್ಕಾಯಿ ಅಂತಾರು. ಇವನ್ನ ದಪ್ಪ ದಪ್ಪಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಾಕೊಂಡು ಹಿಂಗೆ ಏನು ಮಾಡ್ಬೇಕಾಗ್ತತಿ, ಹುರ್ಕೋಬೇಕಾಕೈತಿ. ಸ್ವಲ್ಪ ಮೆತ್ತಗಾಗುವವರೆಗೆ ನಾವು ಹುರ್ಕೋಬೇಕು. ನೋಡ್ರಿ, ಈ ರೀತಿಯಾಗಿ 1-2 ನಿಮಿಷಗಳ ಕಾಲ ಹುರ್ಕೋಬೇಕು. ಈಗ ಸ್ವಲ್ಪ ಕೆಂಪಾಗ್ಯಾವ ನೋಡ್ರಿ, ಹಿಂಗೆ ಕೆಂಪಾಗುವಂಗೆ ಸ್ವಲ್ಪ ಹುರ್ಕೋಬೇಕಾಕೈತಿ. ಹುರ್ಕೊಂಡ ಮತ್ತು ಇದನ್ನು ಬೇರೆ ಪಾತ್ರೆಗೆ ತಕ್ಕೊಳ್ಳೋನು. ನೋಡ್ರಿ, ನಾ ಇಲ್ಲೇ ಪಾತ್ರೆಯನ್ನು ಚೇಂಜ್ ಮಾಡ್ಕೊಂಡೇನಿ. ನೀವು ಬೇಕಾದ್ರೆ ಅದೇನು ಹುರ್ಕೊಂಡಿರ್ತೀರಲ್ಲ ಅದೇ ಪಾತ್ರೆ ಒಳಗನ ಮಾಡ್ಕೋಬೋದು. ಆ ಪಾತ್ರೆ ಕಾದ ನಂತರ ಅದಕ್ಕೆ ನಾವು 4 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕೋಬೇಕಾಕೈತಿ. ಅದು ಅಡುಗೆ ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸಾಸಿವೆ ಜೀರಿಗೆಯನ್ನು ಒಗ್ಗರಣೆಗೆ ಹಾಕೋಬೇಕಾಕೈತಿ. ನೋಡ್ರಿ, ಎಣ್ಣೆ ಕಾದತಿ, ಅದಕ್ಕೆ ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಂಡೆವು. ಅವು ಚಟ್ಪಟ್ ಅಂದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕೋಬೇಕಾಕೈತಿ. ನೋಡ್ರಿ, ಅವು ಚಟ್ಪಟ ಅನ್ನಕತ್ತಾವು. ಈಗ ಜೀರಿಗೆಯನ್ನು ಹಾಕೊಳ್ಳೋನು. ಜೀರಿಗೆ ಆದಮೇಲೆ ನಾವೇನು ಹೆಂಚ್ಕೊಂಡು ಇಟ್ಟಿರ್ತೀವಲ್ಲ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿಯನ್ನು ಹಾಕೋಬೇಕಾಕೈತಿ. ಹಾಕ್ಕೊಂಡು ಕೆಂಪಂಗೆ ಆಗುವವರೆಗೆ ನಾವು ಹುರ್ಕೋಬೇಕು. ನೋಡ್ರಿ, ನಾನು ಈರುಳ್ಳಿಯೊಂದಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೀನಿ. ನೋಡ್ರಿ, ಈರುಳ್ಳಿ ಕೆಂಪಂಗೆ ಹುರಿದಾವ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಂಡು ಹುರ್ಕೋಬೇಕು. ಹಸಿ ವಾಸನೆ ಹೋಗುವವರೆಗೆ ನಾವು ಹುರ್ಕೋಬೇಕು. ನೋಡ್ರಿ, ನಾನು 2 ಟೊಮೆಟೊವನ್ನು ಮಿಕ್ಸಿ ಮಾಡಿ ಇಟ್ಕೊಂಡೀನಿ. ಇದಕ್ಕೆ ಯಾವುದೇ ನೀರನ್ನು ಸೇರಿಸಿಲ್ಲ. ಹಿಂಗೆ ಟೊಮೆಟೊ ಪೇಸ್ಟನ್ನು ಮಾಡಿ ನಾವು ಹಾಕೊಂಡು ಹುರ್ಕೋಬೇಕಾಕೈತಿ. ಎಣ್ಣೆ ಬಿಡುಗುವರೆಗೆ ಏನು ಮಾಡಬೇಕು, ನಾವು ಹಿಂಗೆ ಹುರ್ಕೋಬೇಕು. ಒಂದು ನಿಮಿಷಗಳ ಕಾಲ ನಾವು ಹುರ್ಕೋಬೇಕು.
ನೋಡ್ರಿ, ಎಣ್ಣೆ ಒಳಗೆ ಟೊಮೆಟೊ ಹುರಿದ ಹೆಂಗೆ ಎಣ್ಣೆಯನ್ನು ಬಿಟ್ಟತಿ. ಅದಾದಮೇಲೆ ಅದಕ್ಕೆ ನಾವು ಒಂದು 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಬೇಕು. ನೀವಿಲ್ಲಿ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಬೋದು. ಆಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಾಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಕಾಳು ಪೌಡ್ರನ್ನು ಹಾಕಾಕತ್ತೀನಿ. ಧನಿಯಾ ಪೌಡ್ರ್ ಅಂತೀರಲ್ಲ, ಅದನ್ನು ಹಾಕಾಕತ್ತೀನಿ. ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕೋಬೇಕು. ಸರಿಯಾಗಿ ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಅದು ಎಣ್ಣೆ ಬಿಡುವರೆಗೆ ನಾವು ಎಲ್ಲ ಮಸಾಲೆಯನ್ನು ಹಿಂಗೆ ಹುರ್ಕೋಬೇಕು. 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೋಬೇಕು. ನಾ ಇಲ್ಲಿ 1 ಟೇಬಲ್ ಸ್ಪೂನ್ ಹಾಕಾಕತ್ತೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಅದಾದಮೇಲೆ ಇದನ್ನಂತೂ ಮಿಸ್ ಮಾಡದೆ ಹಾಕಬೇಕು, ಅದು ಈಗ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಹುಣ್ಸಿನಣ್ಣನ್ನು ನೆನೆಸ್ಬಿಟ್ಟು ಅದರ ರಸವನ್ನು ತೊಗೊಂಡೇನಿ. ಹುಣ್ಸಿನಣ್ಣು ರಸ ಮಿಸ್ ಮಾಡಬೇಡ್ರಿ, ಸ್ಕಿಪ್ ಮಾಡಬೇಡ್ರಿ. ಈಗ ಹುಣ್ಸಿನಣ್ಣು ರಸ ಹಾಕ್ಕೊಂಡು ಅದ್ರೊಳಗೆ ಸ್ವಲ್ಪ ಕೈ ಆಡಿಸ್ಬೇಕಾಕೈತಿ, ತಿರುವಾಡ್ಬೇಕಾಕೈತಿ. ಸ್ವಲ್ಪ ಹುಣ್ಸಿನಣ್ಣು ರಸನೂ ಸ್ವಲ್ಪ ಕುದಿ ಬರ್ಬೇಕು. ಕುದಿ ಬರುವಂಗೆ ನಾವು ಅದ್ರೊಳಗೆ ತಿರುವಾಡ್ಬೇಕಾಕೈತಿ, ಎಲ್ಲ ಮಿಕ್ಸ್ ಆಗುವಂಗೆ ತಿರುವಾಡ್ಬೇಕಾಕೈತಿ. ನೋಡ್ರಿ, ಏನು ನಾವು ಹುಣ್ಸಿನಣ್ಣು ರಸ ಇತ್ತಲ್ಲ, ಅದು ಎಲ್ಲ ಟೊಮೆಟೊ ಒಂದಿಗೆ ಮಸಾಲೆಯೊಂದಿಗೆ ಕೂಡ್ಕೊಂಡತಿ. ಈಗ ಅದಕ್ಕೆ ಕ್ಯಾಪ್ಸಿಕಮನ್ನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಡೊನ್ ಮೆಣಸಿನ್ಕಾಯಿ, ಅವನ್ನ ಹಾಕೋಬೇಕು. ಅದಾದಮೇಲೆ ಏನು ನಾವು ಕೊತ್ತಂಬರಿ ಸೊಪ್ಪನ್ನು ಸಣ್ಣಾಗಿ ಹೆಂಚಿ ಇಟ್ಕೊಂಡಿರ್ತೀವಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ 1-2 ನಿಮಿಷಗಳ ಕಾಲ ಸ್ವಲ್ಪ ನೀರು ಹಾಕಿ ಮುಚ್ಚಳವನ್ನು ಮುಚ್ಚಿ ಇಡಬೇಕಾಕೈತಿ. 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಕೈತಿ. ಯಾಕಂತಂದ್ರೆ ನಾವು ಕ್ಯಾಪ್ಸಿಕಮನ್ನು ಮೊದಲು ಹುರ್ಕೊಂಡಿರ್ತೀವಲ್ಲ, ಅದಕ್ಕಾಗಿ ನಾವು 2ರಿಂದ 3 ನಿಮಿಷ ಬೇಯಿಸಿದ್ರೆ ಸಾಕಾಕೈತಿ. ಸ್ವಲ್ಪ ನೀರು ಹಾಕಬೇಕು, ಭಾಳ ನೀರು ಹಾಕಬೇಡ್ರಿ. ಭಾಳ ನೀರು ಹಾಕೋದ್ರಿಂದ ಗ್ರೇವಿ ಸರಿಯಾಗಿ ಬರೋದಿಲ್ಲ. ನೋಡ್ರಿ, ಅದಕ್ಕೊಂದು 2ರಿಂದ 3 ನಿಮಿಷಗಳ ಕಾಲ ನಾವು ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೋಬೇಕಾಕೈತಿ. ನೋಡ್ರಿ, ಈಗ ಕ್ಯಾಪ್ಸಿಕಮ್ಮ ಬೆಂದೈತಿ. ಅದಕ್ಕೆ ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ನಾ ಏನು ಮಾಡಾಕತ್ತೀನಿ, ಇಲ್ಲೇ ಬೆಲ್ಲವನ್ನು ಹಾಕೊಳಕತ್ತೀನಿ. ಬೆಲ್ಲ ಹಾಕ್ಕೊಂಡು ಹಿಂಗೆ ತಿರುವಾಡ್ಬೇಕಾಕೈತಿ. ತಿರುವಾಡಿ ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ಗ್ಯಾಸನ್ನು ಆಫ್ ಮಾಡಿ ಆಮೇಲೆ ಏನು ಮಾಡಬೇಕು, ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಹುರಿದು ಪುಡಿ ಮಾಡ್ಕೊಂಡು ಇಟ್ಕೊಂಡಂತಹ ಶೇಂಗಾ ಪೌಡ್ರನ್ನು ಹಾಕಾಕತ್ತೀನಿ. ನಾನು ಗ್ಯಾಸ್ ಚಾಲು ಇಟ್ಟ ಹಾಕ್ಕೊಂಡಿಲ್ಲ, ಯಾಕಂತಂದ್ರೆ ಗ್ಯಾಸ್ ಚಾಲು ಇಟ್ಕೊಂಡು ಶೇಂಗಾ ಪೌಡ್ರನ್ನು ಹಾಕೋದ್ರಿಂದ ನೀರಿನ ಅಂಶ ಎಲ್ಲ ಜಕ್ಕೊಂಡು ಗಟ್ಟಿಯಾಗಿ ಬಿಡ್ತತಿ. ಅದಕ್ಕೆ ನಾನು ಗ್ಯಾಸ್ ಆಫ್ ಮಾಡಿ ಹಾಕೋಕತ್ತೀನಿ. ಆಮೇಲೆ ಹಿಂಗೆ ತಿರುವಾಡ್ಕೋಬೇಕು. ನೀವು ಶೇಂಗಾ ಪೌಡ್ರ್ ಹೆಚ್ಚು ಬೇಕಾದ್ರೆ, ಗ್ರೇವಿ ಹೆಚ್ಚು ಬೇಕಾದ್ರೆ ಹೆಚ್ಚು ಹಾಕೋಬೋದು. ನೋಡಿರಿ, ಕ್ಯಾಪ್ಸಿಕಮ್ ಗ್ರೇವಿ ರೆಡಿ ಆಗೈತಿ. ಈ ಕ್ಯಾಪ್ಸಿಕಮ್ ಗ್ರೇವಿಯನ್ನು ಚಪಾತಿ ಮತ್ತು ರೊಟ್ಟಿಯೊಂದಿಗೆ ತಿನ್ನೋಕೆ ಚೆನ್ನಾಗಿರ್ತತಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.